ಅಗೆಯುವಂಥ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಈ ಮೂರನೇ ಸಮಾಧಿಯಲ್ಲೂ ಕೂಡ ಮಣ್ಣು ಬಿಟ್ಟರೆ ಬೇರೆ ಏನು ಸಿಕ್ಕಿಲ್ಲ, ಅದು ಅಲ್ಲಿಗೆ ಮುಕ್ತಾಯವಾಗಿರುವಂಥದ್ದು. ಅಲ್ಲೂ ಕೂಡ ಕಳೆಬರಹ ಸಿಕ್ಕಿಲ್ಲ. ಸೊ ಈಗ ಒಂದು ಬ್ರೇಕನ್ನು ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ. ಮುಂದಕ್ಕೆ ನಾಲ್ಕನೇ ಒಂದು ಸಮಾಧಿಯ ಉತ್ಖನನ ಕೂಡ ನಡೆಯುತ್ತೆ. ಇವತ್ತು ಬಹಳ ವೇಗದಲ್ಲಿ ಅಧಿಕಾರಿ ಉತ್ಖನನದ ಕಾರ್ಯ ಮಾಡಿದ್ದಾರೆ. ಒಂದೇ ದಿನದಲ್ಲಿ 3 ಜಾಗಗಳನ್ನು ಅಗೆಯಲಾಗಿದೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಈಗಾಗಲೇ ಅಧಿಕಾರಿಗಳು ಇದೇ ಸ್ಪಾಟ್ನಿಂದ ಈಗ ಹೊರಗಡೆ ಬಂದಿರುವಂಥದ್ದು. ಅನಾಮಿಕ ದೂರುದಾರನಿಂದ ಇಲ್ಲಿಂದ ವಾಪಸ್ ಹೊರಗಡೆ ತಂದಿದ್ದಾರೆ. ಯಾಕಂದರೆ ಅಲ್ಲಿ ಎಂಟ್ರಿಯನ್ನು ಅವ್ರು ಪಡೆದಿದ್ರು. ಅಲ್ಲಿ ಸೀರಿಯಲ್ ನಂಬರ್ 2 ಏನು ಸ್ಪಾಟ್ ಇತ್ತು ಅಲ್ಲಿಗೆ ಹೋಗಿದ್ರು. ಅಲ್ಲಿಗೆ ಹೋಗಿ ಸೀರಿಯಲ್ ನಂಬರ್ 2ನಲ್ಲಿ ಉತ್ಖನನ ಮಾಡಿದ್ರು ಕೂಡ 1 ಗಂಟೆಗಳ ಒಂದು ಕಾಲದ ಒಂದು ಉತ್ಖನನ ನಡೆದಿತ್ತು. ಅದಾದ ಬಳಿಕ ಅಲ್ಲಿ ಯಾವುದೇ ರೀತಿಯ ಒಂದು ಮಾಹಿತಿ ಸಿಕ್ಕಿರಲಿಲ್ಲ. ಹಾಗಾಗಿ ಅದನ್ನು ಅಲ್ಲಿಗೆ ಎಂಡ್ ಮಾಡಿದ್ರು. ಅಲ್ಲಿ ಏನು ಇರಲಿಲ್ಲ, ಕಳೆಬರ ಸಿಕ್ಕಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಸೀರಿಯಲ್ ನಂಬರ್ 2ನ ಚಾಪ್ಟರ್ ಕ್ಲೋಸ್ ಆಗುತ್ತೆ ಅಲ್ಲಿಗೆ. ಆ ಬಳಿಕ ಸೀರಿಯಲ್ ನಂಬರ್ 3ನತ್ತ ಅಧಿಕಾರಿಗಳ ಚಿತ್ತ ಇರುತ್ತೆ. ಅಲ್ಲಿ ಕೂಡ ಸುಮಾರು 1-2 ಗಂಟೆಗಳ ಕಾಲ ಅಲ್ಲಿ ಅವರು ಉತ್ಖನನದ ಕ್ರಿಯೆ ಮಾಡ್ತಾರೆ. ಮಾಡಿದ್ರು ಕೂಡ ಈಗ ಮೂರನೇ ಸ್ಪಾಟಲ್ಲೂ ಕೂಡ ಏನು ಸಿಕ್ಕಿಲ್ಲ. ಅಂದರೆ ಸಿಕ್ಕೇ ಇಲ್ಲ ಅಂತ ಅದರ ಅರ್ಥ ಏನು ಅಂದರೆ ಸುಮಾರು 6 ಫೀಟ್ನವರೆಗೂ ಕೂಡ ಅವರು ಅಗೆದಿದ್ದಾರೆ. ಅದಕ್ಕಿಂತ ಮುನ್ನ ಏನಾದರೂ ಸಿಕ್ಕಿದ್ರೆ ಅಲ್ಲಿಗೆ ಉತ್ಖನನ ಸ್ಟಾಪ್ ಆಗ್ತಾ ಇತ್ತು. ಆದರೆ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಸುಮಾರು 6 ಫೀಟ್ನಷ್ಟು ಆಗಿದ್ರು ಕೂಡ ಅಲ್ಲಿ ಏನು ಸಿಗಲಿಲ್ಲ. ಹಾಗಾಗಿ ಆ ಸ್ಪಾಟ್ನನ್ನು ಕೂಡ ಈಗ ಕ್ಲೋಸ್ ಮಾಡಿರುವಂಥದ್ದು. ಆ ಪಾಯಿಂಟನ್ನು ಕೂಡ ಕ್ಲೋಸ್ ಮಾಡಿ ಇನ್ನು ಮುಂದಕ್ಕೆ ಈಗ ಒಂದು ಊಟದ ವಿರಾಮವನ್ನು ತೆಗೆದುಕೊಂಡಿದ್ದಾರೆ. ಊಟವನ್ನು ವಿರಾಮವನ್ನು ತೆಗೆದುಕೊಂಡು ಮುಂದಕ್ಕೆ ನಾಲ್ಕನೇ ಸ್ಪಾಟ್ನತ್ತ ಹೋಗ್ತಾರೆ. ಆದರೆ ಅಧಿಕಾರಿಗಳು ಈಗ ಇಲ್ಲಿ ಬರಬೇಕಾದ್ರೆ ಹೋಗಬೇಕಾದ್ರೆ ಅಲ್ಲಿ ನೇತ್ರಾವತಿಯ ಸ್ನಾನಘಟ್ಟದ ಎಂಟ್ರಿ ಪಾಯಿಂಟ್ನಿಂದ ಕಾಡಿಗೆ ಹೋಗಿದ್ರು. ಆದರೆ ಈಗ ವಾಪಸ್ ಬರಬೇಕಾದ್ರೆ ಅವರು ಈ ಏನು ಸ್ಪಾಟ್ ನಂಬರ್ 8, ಸೀರಿಯಲ್ ನಂಬರ್ 8 ಇರುವಂಥ ಜಾಗ ಇದೆಯೋ ಅಲ್ಲಿಂದ ಅದರ ಬದಿಯಿಂದಲೇ ಹೊರಗಡೆ ಬಂದಿರುವಂಥದ್ದು. ಅಂದರೆ ಇಲ್ಲಿರುವಂಥ ಅನುಮಾನ ಏನು ಅಂದರೆ ಈಗಾಗಲೇ ಅಧಿಕಾರಿಗಳು ಒಂದು ಡೆಡ್ ಎಂಡ್ ತನಕ ತಲುಪಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಅಂದರೆ ಕಾಡು ಒಳಗಡೆ ಹೋಗಿ ನದಿಯಿಂದ ಮೇಲ್ಭಾಗದಲ್ಲಿ ಅಂದರೆ ಒಂದು ಗುಡ್ಡಗಾಡಿನ ಪ್ರದೇಶದಿಂದ ಈಗ ಒಂದು ಡೆಡ್ ಎಂಡ್ ಇನ್ನೊಂದು ಭಾಗಕ್ಕೆ ನೇತ್ರಾವತಿ ಸೇತುವೆ ಹತ್ತತ್ರ ಅವರು ಬಂದಿದ್ದಾರೆ. ಸೀರಿಯಲ್ ನಂಬರ್ 8ಗೆ ಇನ್ನೂ 4 ಪಾಯಿಂಟ್ಗಳು ಬಾಕಿ ಇದೆ ಬರೋದಕ್ಕೆ. ಆದರೆ ಸೀರಿಯಲ್ ನಂಬರ್ 4 ಇಲ್ಲೇ ಹತ್ತಿರದಲ್ಲಿ ಎಲ್ಲೋ ಇದೆ. ಇದೇ ಸರತಿ ಸಾಲಿನಲ್ಲಿ ಅನಾಮಿಕ ಈ ರೀತಿ ಶವಗಳನ್ನು ಹೂತಿದ್ದೀನಿ ಅನ್ನುವಂಥ ರೀತಿಯಲ್ಲಿ ತೋರಿಸಿದ್ದಾನೆ ಅನ್ನುವಂಥ ಒಂದು ಮಾಹಿತಿ ಕೂಡ ಸದ್ಯ ಕೇಳಿ ಬಂದಿರುವಂಥದ್ದು. ಈಗ ಇದೇ ಸೀರಿಯಲ್ ನಂಬರ್ 8 ಇರುವಂಥ ಪ್ರದೇಶದಿಂದ ಅಂದರೆ ನೇತ್ರಾವತಿ ಸ್ನಾನಘಟ್ಟದಿಂದ ಸುಮಾರು ಅರ್ಧ ಕಿಲೋಮೀಟರ್ ಅಷ್ಟು ದೂರದಲ್ಲಿ ಇರುವಂಥದ್ದು. ಆದರೆ ಅಲ್ಲಿ ಕಾಡೊಳಗೆ ಸುಮಾರು 1 ಕಿಲೋಮೀಟರ್ನಷ್ಟು ಅದು ದೂರ ಇರಬಹುದು. ಯಾಕಂದರೆ ಬಹಳ ದಟ್ಟವಾಗಿರುವಂಥ ಕಾಡು ಮತ್ತು ಒಂದು ರೀತಿ ಗುಡ್ಡದ ರೀತಿಯಲ್ಲಿರುವಂಥ ಕಾಡು. ಸೊ ನದಿಯ ಬದಿಯಲ್ಲೇ ಇದೆ. ಎಂಟ್ರಿ ಪಾಯಿಂಟ್ ಸೀರಿಯಲ್ ನಂಬರ್ 1 ಒಂದು ಹಂತದಲ್ಲಿ ನದಿಯ ದಡದಲ್ಲಿದ್ದರೆ ನಂಬರ್ 8 ಕೂಡ, ಸೀರಿಯಲ್ ನಂಬರ್ 8 ಕೂಡ ಇನ್ನೊಂದು ಡೆಡ್ ಎಂಡಲ್ಲಿ ಇರುವಂಥದ್ದು. ತಾವು ದೃಶ್ಯದಲ್ಲಿ ಗಮನಿಸಬಹುದು, ಪಕ್ಕದಲ್ಲಿ ನದಿ ಹರಿತಾ ಇದೆ. ಸೊ ಇದೇ ಮಾರ್ಗದಿಂದ ಈಗ ಅಧಿಕಾರಿಗಳು 8 ನಂಬರ್ ಹತ್ರ ಬಂದಿದ್ದಾರೆ ನೇತ್ರಾವತಿ ಸ್ನಾನಘಟ್ಟದಿಂದ. ಹಾಗಾಗಿ ಇಲ್ಲೇ ಹತ್ತಿರದಲ್ಲೇ, ಅಂದರೆ ಹತ್ತಿರದಲ್ಲೇ ಸೀರಿಯಲ್ ನಂಬರ್ 4 ಕೂಡ ಇರಬಹುದು ಅನ್ನುವಂಥ ಮಾಹಿತಿ ಇದೆ. ಮತ್ತೆ ಆತನನ್ನು ವಾಪಸ್ ಕಾಡೊಳಗೆ ಕರೆದುಕೊಂಡು ಹೋಗೋ ಸಂದರ್ಭ ಇದೇ ಜಾಗದಿಂದ ಬರ್ತಾರಾ ಅಥವಾ ನೇತ್ರಾವತಿ ಸ್ನಾನಘಟ್ಟದಿಂದ ಹೋಗ್ತಾರಾ ನೋಡಬೇಕಾಗಿದೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಣವ್ ಮೊಹಂತಿ ಅವರು ಕೂಡ ಬರ್ತಾರೆ, SIT ಮುಖ್ಯಸ್ಥ. ಅವರು ಕೂಡ ಕ್ಷಣ ಕ್ಷಣದ ಮಾಹಿತಿಯನ್ನು ನಿನ್ನೆಯಿಂದ ಪಡಿತಾ ಇದ್ರು. ನಿನ್ನೆ ಯಾವಾಗ ಪಾಯಿಂಟ್ ನಂಬರ್ 1ನಲ್ಲಿ 3 ಅಡಿ ಹೋದರೂ ಕೂಡ ಏನು ಸಿಗದೇ ಇರುವಂಥ ಹೊತ್ತಿನಲ್ಲಿ ಅನುಚೇತ್ ಅವರು ಬರ್ತಾರೆ. ಅನುಚೇತ್ ಅವರು ಬಂದು ಇಲ್ಲಿ ಬಳಿಕ JCBಯನ್ನು ತರಿಸುವಂಥ ಒಂದು ನಿರ್ಧಾರವನ್ನು ಮಾಡ್ತಾರೆ. ಸೊ ಇದೀಗ ಇವತ್ತು 3 ಪಾಯಿಂಟ್ನಲ್ಲಿ ಆಗಿದ್ರೂ ಕೂಡ 3 ಸೀರಿಯಲ್ ನಂಬರಲ್ಲೂ ಕೂಡ ಏನೂ ಸಿಗಲಿಲ್ಲ. ಹಾಗಾಗಿ ಈಗ ನಾಲ್ಕನೇ ಪಾಯಿಂಟ್ನ ಕಾರ್ಯಾಚರಣೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗುತ್ತೆ. ಪ್ರಣಬ್ ಮೋಹಂತಿ ಅವರು ಕೂಡ ಬೆಳ್ತಂಗಡಿ ಹತ್ರ ಬಂದಿದ್ದಾರೆ. ಸೊ SIT ಕಚೇರಿಯಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಆ ಬಳಿಕ ಅವರು SIT ಅಧಿಕಾರಿಗಳೊಂದಿಗೆ ಚರ್ಚೆಯನ್ನು ಮಾಡಿ ಇಲ್ಲಿಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಈಗ ಇವತ್ತು ನಾಲ್ಕನೇ ಪಾಯಿಂಟನ್ನು ಅಗಿಯುವಂಥ ಕಾರ್ಯ ಕೂಡ ನಡೆಯುತ್ತೆ. ಬಹಳ ಸ್ಪೀಡಾಗಿ ಕಾರ್ಯಾಚರಣೆ ನಡೀತಾ ಇದೆ. ಇದೇ ಡಿಫರೆನ್ಸ್ ಇರುವಂಥದ್ದು. ಸೀರಿಯಲ್ ನಂಬರ್ 1 ಬಹಳ ಚಾಲೆಂಜಿಂಗ್ ಆಗಿತ್ತು ಮತ್ತು ಬಹಳ ಗುಂಡಿಯ ರೂಪದಲ್ಲಿ ಅದು ಇತ್ತು, ಗುಂಡಿಯ ತಗ್ಗು ಪ್ರದೇಶದ ರೀತಿಯಲ್ಲಿತ್ತು ಮತ್ತು 3 ಅಡಿ ಹೋದಂಥ ಸಂದರ್ಭದಲ್ಲಿ ನೀರು ಬಂದಿತ್ತು. ಸೊ ಇಲ್ಲಿ ಅದೇ ಯಾವುದೇ ರೀತಿಯ ಒಂದು ಅಡಚಣೆ ಆಗಿಲ್ಲ. ಅದರ ಅರ್ಥ ಏನು ಅಂದರೆ ಇದು ಬಹಳ ಎತ್ತರದ ಪ್ರದೇಶ. ಅಂದರೆ ಈ ಕಾಡು ಏನಿದೆ, ನೇತ್ರಾವತಿಯ ಮಧ್ಯದಲ್ಲಿರುವಂಥ ಸ್ನಾನಘಟ್ಟದಲ್ಲಿರುವಂಥ ದ್ವೀಪದ ಮಾದರಿ ಕಾಡು ಏನಿದೆ ಬಹಳ ಎತ್ತರದಲ್ಲಿ ಗುಡ್ಡ ಪ್ರದೇಶದ ರೀತಿಯಲ್ಲೇ ಇದೆ. ಹಾಗಾಗಿ ಅನಾಮಿಕ ವ್ಯಕ್ತಿ ತೀರಾ ತಗ್ಗು ಪ್ರದೇಶದಲ್ಲ, ಸ್ವಲ್ಪ ಎತ್ತರದ ಜಾಗದಲ್ಲೇ ಆ ಥರ ಕಳೆಬರವನ್ನು ಇದೆ ಅಂತ ಅದು ತೋರಿಸಿರುವಂಥ ಸಾಧ್ಯತೆಗಳು ಇದೆ. ಆ ಕಾರಣದಿಂದಾಗಿ ಕಾರ್ಯಾಚರಣೆ ಕೂಡ ಬಹಳ ವೇಗವನ್ನು ಪಡೆದುಕೊಂಡಿದೆ. ಒಂದೇ ದಿನದಲ್ಲಿ ಇವತ್ತು 2 ಜಾಗಗಳನ್ನು ಅವರು ಅಗೆದಿರುವಂಥದ್ದು. ಸೀರಿಯಲ್ ನಂಬರ್ 2, ಸೀರಿಯಲ್ ನಂಬರ್ 3, 2 ಜಾಗದ ಒಂದು ಉತ್ಖನನದ ಕಾರ್ಯ ಅನ್ನುವಂಥದ್ದು ನಡೆದಿದೆ. ಅಲ್ಲಿ ಏನೂ ಸಿಕ್ಕಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈಗ 3 ಸೀರಿಯಲ್ ನಂಬರ್ಗಳು ಇಲ್ಲಿಗೆ ಕ್ಲೋಸ್ ಆಗಿರುವಂಥದ್ದು. 3 ಪಾಯಿಂಟ್ಗಳು ಇವತ್ತಿಗೆ ಎಂಡ್ ಆಗಿದೆ. ಇನ್ನು ಅದರ ಬಗ್ಗೆ ಯಾವುದೇ ರೀತಿಯ ಒಂದು ಚರ್ಚೆಗಳು ಇಲ್ಲ. ಹಾಗಾಗಿ ಅನಾಮಿಕ ವ್ಯಕ್ತಿಗೆ ಈಗ ಒಂದು ಬ್ರೇಕ್, ಊಟಕ್ಕೋಸ್ಕರ ಒಂದು ಬ್ರೇಕ್ ನೀಡಿದ್ದಾರೆ. ಮತ್ತು ಅಧಿಕಾರಿಗಳು ಪದೇ ಪದೇ ಹೇಳ್ತಾ ಇದ್ದಾರೆ, ನಿಮಗೆ ಏನೆಲ್ಲ ನೆನಪಾಗುತ್ತೆ ಅದನ್ನು ಸಮಯ ತೆಗೆದುಕೊಂಡು ನೆನಪು ಮಾಡ್ಕೋ, ಇನ್ ಕೇಸ್ ಈ ಜಾಗ ಅಲ್ಲ, ಈಗ ಈ ಜಾಗ ಇಲ್ಲಿ ಮಾರ್ಕ್ ಮಾಡಿದ್ಯಾ, ಇದಲ್ಲ ಸ್ವಲ್ಪ ಆ ಕಡೆ ಅಂತ ಹೇಳಿದರು, ಅದರ ಬಗ್ಗೆ ಕೂಡ ಮಾಹಿತಿ ನೀಡು. ನಿಮಗೆ ಕನ್ವಿನ್ಸಿಂಗ್ ಆಗುವವರೆಗೂ ಕೂಡ, ಅಂದರೆ ನಿಂಗೆ ಸಮಾಧಾನ ಆಗುವವರೆಗೂ ಕೂಡ ನಮ್ಗೆ ಅದನ್ನು ನೀನು ಹೇಳಬಹುದು, ಸಮಯವನ್ನು ತೆಗೆದುಕೊಳ್ಬಹುದು ಅನ್ನುವಂಥದ್ದು. ಸೊ ಈ ರೀತಿ ಸಮಯಾವಕಾಶ ಕೊಟ್ಟರು ಕೂಡ ಏನು ಪ್ರಯೋಜನ ಸದ್ಯದ ಮಟ್ಟಿಗೆ ಆಗ್ತಾ ಇಲ್ಲ. ಎಷ್ಟೇ ಗುಂಡಿ ಆಗಿದ್ದರೂ ಕೂಡ ಕೇವಲ ಮಣ್ಣು ಮಾತ್ರ ಸಿಗ್ತಾ ಇದೆ, ಅದು ಬಿಟ್ಟರೆ ಅಲ್ಲಿ ಏನು ಸಿಗ್ತಾ ಇಲ್ಲ. ಹಾಗಾಗಿ ಏನು ಇಲ್ಲಿ ಬುರುಡೆ ಸಿಗಬಹುದು ಅಥವಾ ಕಳೆ ಬರಹ ಸಿಗಬಹುದು, ಅಸ್ಥಿ ಪಂಜರ ಸಿಗಬಹುದು, ಕನಿಷ್ಠ ಪಕ್ಷ ಏನಾದರೂ ಅದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳು, ಈ ಆಭರಣಗಳಾಗಿರಬಹುದು, ಸೀರೆ, ಬಟ್ಟೆ, ಬೇರೆ ಏನಾದರೂ ಅದು ಸಂಬಂಧಪಟ್ಟಂಥ ಗುರುತಿನ ಚೀಟಿಗಳು, ಇದು ಯಾವುದೂ ಸಿಕ್ಕಿಲ್ಲ. ಹಾಗಾಗಿ ಅಧಿಕಾರಿಗಳು ಕೂಡ ಈಗ ಬಹಳ ಗೊಂದಲಕ್ಕೀಡಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದರೆ ಕಾರ್ಯಾಚರಣೆ ಮುಂದುವರಿಯುತ್ತೆ. ದಯಾಮ ಅವರು ಇದ್ದಾರೆ ಒಟ್ಟಿಗೆ, ಮುಂದುವರಿಸ್ತಾರೆ ಕಾರ್ಯಾಚರಣೆಯನ್ನು. ಈಗ ಒಂದು ಗಂಟೆಗಳ ಕಾಲ ಲಂಚ್ ಬ್ರೇಕನ್ನು ನೀಡಲಾಗಿದೆ. ಮುಂದಕ್ಕೆ ಇದೇ ಮಾದರಿಯಲ್ಲಿ ಸೀರಿಯಲ್ ನಂಬರ್ 4 ಕೂಡ ಉತ್ಖನನ ಆಗುವಂಥ ಸಾಧ್ಯತೆ ಇದೆ. ಸೊ ಇವತ್ತು ಸೀರಿಯಲ್ ನಂಬರ್ 5 ವರೆಗೂ ಹೋಗಬಹುದು ಅನ್ನುವಂಥ ರೀತಿಯ ಒಂದು ವಾತಾವರಣ ಸದ್ಯ ಕಾಣಿಸ್ತಾ ಇದೆ. ಯಾಕಂದರೆ ಬೆಳಗಿನಿಂದ ಮಳೆ ಕೂಡ ಇದೆ, ಬಿಟ್ಟು ಬಿಡದೆ ಮಳೆ ಬರ್ತಾ ಇದೆ. ಆದರೂ ಕೂಡ ಎಲ್ಲೂ ಕೂಡ ಕಾರ್ಯಾಚರಣೆಗೆ ತೊಡಕಾಗಿಲ್ಲ. ಕಾರ್ಯಾಚರಣೆ ಬಹಳ ವೇಗದಿಂದ ನಡೀತಾ ಇದೆ. ಹಾಗಾಗಿ ಹೌದು ಸಂತೋಷ್, ಯಾಕಂದರೆ ಅನಾಮಿಕ ವ್ಯಕ್ತಿಯ ಕಾನ್ಫಿಡೆನ್ಸ್ ಡೇ ಒನ್ನಲ್ಲಿ ಇದ್ದಿದ್ದು ಇವತ್ತು ಕಾಣಿಸ್ತಾ ಇಲ್ಲ. ಆತ ಏನಾದರೂ ಶವಗಳನ್ನು ಹೂತಿದ್ದೆ ಅನ್ನುವಂಥ ಜಾಗಗಳನ್ನು ಮರೆತು ಬಿಟ್ನಾ ಅಂತ ಜನರು ಕೂಡ ಬಹಳ ಕಾತುರರಾಗಿದ್ದರೆ. ಇಲ್ಲೂ ಕೂಡ ನೋಡಬಹುದು, ಅಧಿಕಾರಿಗಳು ಹೋಗಿ ಸುಮಾರು ಹೊತ್ತಾಯಿತು, ಇಲ್ಲಿಂದ ಅನಾಮಿಕ ವ್ಯಕ್ತಿಯನ್ನು ಕರೆದುಕೊಂಡು ಹೋಗಿ ಸುಮಾರು ಹೊತ್ತಾಯಿತು. ಜನರಲ್ಲೂ ಕೂಡ ಒಂದು ರೀತಿ ಕೋಲಾಹಲ, ಆತಂಕ, ಏನೇನು ಇಲ್ವ ಅನ್ನುವಂಥ ರೀತಿಯಲ್ಲಿ ಇಷ್ಟೆಲ್ಲ ಹೈಪ್ ಕ್ರಿಯೇಟ್ ಆಗಿತ್ತು. ಆತ ಇದ್ದೇ ಇದೆ ಅಂತ ಬಹಳ ಕಾನ್ಫಿಡೆನ್ಸಲ್ಲಿ ಹೇಳಿದ್ದ ಮತ್ತು ಆತ ಮಾಡ್ತಾ ಇರುವಂಥ ಆರೋಪಗಳನ್ನು ಸಾಬೀತುಪಡಿಸೋದಕ್ಕೆ ಒಂದು ದೂರದ ಕಾಡಿನಿಂದ ಆತ ಹೂತಿದ್ದಂಥ ಒಂದು ಕಳೆ ಬರಹವನ್ನು ಕೂಡ ಎತ್ಕೊಂಡ್ಬಂದಿದ್ದ. ಇದು ನಾನೇ ಹೂತಿದ್ದು, ನಾನೇ ತಂದಿದ್ದೀನಿ, ನಾನು ಮಾಡ್ತಾ ಇರುವಂಥ ಆರೋಪ ನಿಜ, ಕಾಡಲ್ಲಿ ನಾನು ಎಲ್ಲೆಲ್ಲ ಹೂತಿದ್ದು ಅದ್ರ ಬಗ್ಗೆ ಬಹಳ ಎಕ್ಸಾಕ್ಟ್ ಆಗಿ ನಿಖರವಾಗಿ ನನಗೆ ಮಾಹಿತಿ ಇದೆ. ಮತ್ತು ಆತ ಮಾರ್ಕ್ ಮಾಡುವಂಥ ದಿನದಲ್ಲೂ ಕೂಡ ಆ ಕಾನ್ಫಿಡೆನ್ಸ್ ಇತ್ತು. ಕಾನ್ಫಿಡೆನ್ಸ್ ಯಾವ ಥರ ಇತ್ತು ಅಂದರೆ, ಆತ ಇಲ್ಲಿ 8 ನಂಬರನ್ನು ಮಾರ್ಕ್ ಮಾಡಿ ಅದು ಕೂಡ ಬಹಳ ಬೇಗ ಆಗಿದೆ. 2 ಗಂಟೆಯ ಒಳಗೆ ಸುಮಾರು 8 ಜಾಗವನ್ನು ಆತ ತೋರಿಸಿದ್ದ. 8 ಜಾಗವನ್ನು ತೋರಿಸಿ ಒಂದು ಬ್ರೇಕನ್ನು ತೆಗೆದುಕೊಂಡು ಆ ಬಳಿಕವೂ ಕೂಡ ಸಾಕಷ್ಟು ಜಾಗಗಳನ್ನು, ಅಂದರೆ ಸೀರಿಯಲ್ ನಂಬರ್ 8ಗೆ ಎಂಡ್ ಮಾಡಲಾಗಿತ್ತು, ಆಮೇಲೆ ಒಂದು ಬ್ರೇಕ್ ತೆಗೆದುಕೊಳ್ಳಲಾಗಿತ್ತು. 8 ನಂಬರ್ ಆದ ಬಳಿಕ 9, 10, 11, 12, 13 5 ಜಾಗಗಳನ್ನು ಆತ ತೋರಿಸಿದ್ದ. ಬರೋಬ್ಬರಿ 5 ಜಾಗಗಳನ್ನು, ಅದು ಕೂಡ ಕೆಲವೇ ಕೆಲವು ಕ್ಷಣಗಳಲ್ಲಿ, ಕೆಲವೇ ಕೆಲವು ನಿಮಿಷಗಳಲ್ಲಿ ಆತ 5 ಜಾಗವನ್ನು ತೋರಿಸಿದ್ದ. ಆ ಒಂದು ಕಾನ್ಫಿಡೆನ್ಸನ್ನು ನಾವು ಗಮನಿಸಿದ್ವಿ, ನಾವು ನೋಡಿದ್ವಿ. ಸೊ ಆ ಒಂದು ಮೆಮೊರಿ ಪವರ್ ಯಾವ ಥರ ಒಬ್ಬ ವ್ಯಕ್ತಿಗೆ ಇರುತ್ತೆ ಅನ್ನುವ ರೀತಿಯಲ್ಲಿ ಒಂದು ಆಶ್ಚರ್ಯ ಕೂಡ ನಮಗೆಲ್ರಿಗೂ ಆಗಿತ್ತು, ಇಲ್ಲಿದ್ದಂಥ ಜನರಿಗೂ ಆಗಿತ್ತು. ಆದರೆ ಇವತ್ತು ಅದು ಒಂದೊಂದೇ ಸ್ವಲ್ಪ ನಿರಾಸೆಯತ್ತ ತಿರುಗ್ತಾ ಇದೆ. ಅಂದರೆ ಆತ ತೋರಿಸಿದಂಥ ಈಗಾಗಲೇ 3 ಜಾಗಗಳು ಕೂಡ ಅಲ್ಲಿ ಏನೂ ಇಲ್ಲ ಅನ್ನುವಂಥ ರೀತಿಯಲ್ಲಿ ಆಗಿದೆ. ಅಲ್ಲಿ ಏನೂ ಕಳೆ ಬರಹ ಇಲ್ಲ ಅನ್ನುವಂಥದ್ದು ಪ್ರೂವ್ ಆಗಿ ಅದೀಗ ಕ್ಲೋಸ್ ಆಗಿದೆ. ಆ ಗುಂಡಿಗಳನ್ನು ಕ್ಲೋಸ್ ಮಾಡುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ನಿನ್ನೆ JCB ಮೂಲಕ ಉತ್ಖನನ ಮಾಡಿದರೂ ಕೂಡ ಏನೂ ಸಿಗಲಿಲ್ಲ. ಮತ್ತು ನಿನ್ನೆ ಒಂದು ಎಕ್ಸಾಮ್ಷನ್ ಇತ್ತು, ಏನು ಅಂದರೆ ಅದು ಬಹಳ ತಗ್ಗು ಪ್ರದೇಶ, ಅಲ್ಲಿ ಪ್ರವಾಹ ಬಂದಿತ್ತು, ಅದರ ಸ್ಟ್ರಕ್ಚರ್ ಚೇಂಜ್ ಆಗಿತ್ತು, ಬೇರೆ ಬೇರೆ ಕಾಮಗಾರಿಗಳಾಗಿದೆ, ಬೇರೆ ಬೇರೆ ರೀತಿಯಲ್ಲಿ ಅಲ್ಲಿ ಕಟ್ಟಡಗಳು ಬಂದಿದೆ, ಸ್ನಾನಘಟ್ಟ ಇಂಪ್ರೂವ್ ಆಗಿದೆ ಮತ್ತು ಅಲ್ಲಿನ ವಾತಾವರಣ ಸಂಪೂರ್ಣ ಬದಲಾಗಿದೆ ಅನ್ನುವಂಥ ರೀತಿಯಲ್ಲಿತ್ತು. ಆದರೆ ನಂಬರ್ 2 ಅಂದರೆ ಉತ್ಖನನ ಮಾಡುವಂಥ ಸಮಾಧಿಯ ಜಾಗ ನಂಬರ್ 2 ಏನಿದೆ ಅಲ್ಲಾದರೂ ಏನಾದರೂ ಸಿಗಬಹುದು ಅನ್ನುವಂಥದ್ದು. ಅದು ಕಾಡಿನ ಪ್ರದೇಶ, ಸೊ ಅಲ್ಲೂ ಏನೂ ಸಿಗಲಿಲ್ಲ. ಅದನ್ನು ಬಿಟ್ಟು ನಂಬರ್ 3 ಮೂರನೇ ಜಾಗದಲ್ಲಾದರೂ ಏನಾದರೂ ಸಿಗಬಹುದು, ಅದು ಕಾಡಿನ ಮಧ್ಯದಲ್ಲಿದೆ ಅನ್ನುವಂಥ ರೀತಿಯಲ್ಲಿ ಇತ್ತು. ಅಲ್ಲಿ ಅಷ್ಟರ ಮಟ್ಟಿಗೆ ಏನು ವಾತಾವರಣದಲ್ಲಿ ಬದಲಾವಣೆಗಳು, ಅದರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬದಲಾವಣೆ ಆಗಿರಲಿಕ್ಕಿಲ್ಲ ಅನ್ನುವಂಥ ರೀತಿಯ ಲೆಕ್ಕಾಚಾರಗಳಿತ್ತು. ಸೊ ಅದು ಕೂಡ ಈಗ ಹುಸಿಯಾಗ್ತಾ ಬಂತು, ಅದು ಸುಳ್ಳಾಗ್ತಾ ಬಂತು, ಅಲ್ಲೂ ಏನೂ ಸಿಕ್ಕಿಲ್ಲ. ಇನ್ನಿರುವಂಥದ್ದು ನಿರ್ಣಾಯಕವಾಗಿ 4ನೇ ಸೀರಿಯಲ್ ನಂಬರ್, ಇಲ್ಲೇನಾಗುತ್ತೆ ಅನ್ನುವಂಥದ್ದು. ಯಾಕಂದರೆ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಕೂಡ ಕಾರ್ಯಾಚರಣೆಯನ್ನು ಮೊಟಕುಗೊಳಿಸೋದಿಲ್ಲ. 13 ಜಾಗಗಳನ್ನು ಮಾರ್ಕ್ ಮಾಡಿದ್ದಾರೆ. ಆ 13 ಜಾಗಗಳನ್ನು ಸತ್ಯಾಸತ್ಯತೆಯನ್ನು ಅರಿತುಕೊಂಡು ಬಳಿಕನೇ ಅವರು ಮುಂದಿನ ನಿರ್ಧಾರಗಳನ್ನು ಕೈಗೊಳ್ಳುವಂಥ ಸಾಧ್ಯತೆ ಇದೆ. ಹಾಗಾಗಿ ಈ 13 ಪರೀಕ್ಷೆಯಲ್ಲಿ ಈಗಾಗಲೇ ಅನಾಮಿಕ 3 ಪರೀಕ್ಷೆಯನ್ನು ಫೇಲ್ ಆಗಿದ್ದಾನೆ. ಇನ್ನು ಮುಂದಕ್ಕೆ ಸಂಬಂಧಪಟ್ಟ ಹಾಗೆ 4ನೇ ಪರೀಕ್ಷೆಯಲ್ಲಾದರೂ ಆತ ಪಾಸ್ ಆಗ್ತಾನ, ಆತ ತೋರಿಸಿದ ಜಾಗದಲ್ಲಿ ಕಳೆ ಬರಹ ಸಿಗುತ್ತಾ, ಇದೆಲ್ಲರ ಕೌತುಕ ಕಾರಣವಾಗಿದೆ. ಮತ್ತು ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮದ ಜನರು ಮಾತ್ರ ಅಲ್ಲ, ಬೇರೆ ಬೇರೆ ಭಾಗದ ಜನರು ಕೇವಲ ಈ ಒಂದು ಕಾರ್ಯಾಚರಣೆಯನ್ನು ನೋಡಿಕೊಳ್ಳೋದಕ್ಕೆ ಇಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಸ್ಟಿಲ್ ಇಷ್ಟು ಜನ ಬಂದಿಲ್ಲಿ ಸೇರಿದ್ದಾರೆ.